ಯಾಕೆ ಸರ್ ಡಲ್ಲಿಗಿದ್ದೀರಾ? ಜೀವನದಲ್ಲಿ ಯಾವತ್ತೂ ಡಲ್ ಆಗ್ಬಾರ್ದು. ಡಲ್ ಆದ್ರೆ ಜೀವನ ಹೊಟ್ಟೋಗ್ಬಿಡುತ್ತೆ. ತಗೊಳ್ಳಿ ಸರ್, ತಗೊಳ್ಳಿ.
ನಮ್ಮಿಬ್ಬರನ್ನ ಬಿಟ್ಬಿಟ್ಟು ಒಬ್ನೇ ಈಜೋಡಕ್ ಬಂದಿದೆಯಲ್ಲ.
ನಿನ್ಗೊಂಥರ ಸುಮಾನ್ ಹಾಕಲ್ಲ, ನಾ ಸಾಯಕ್ ಬಂದಿರ ಈ ಜೋಡಕ್ ಅಂತಿದೆ ಇಲ್ಲ.
ಸಾಯಕ್ಕೆ ಬೇಡ ಕಲ, ಬೇಡ. ಆಯ್ತ್ ಪೂಜಾ ಹಬ್ಬ ಬೇರೆ ಅದ, ದಸರಕ್ ಬೇರೆ ಹೋಗ್ಬೇಕು ಅನ್ಕೊಂಡಿವಿ. ನೀ ಸಾತಾಗ್ಬಿಟ್ರೆ ಎಲ್ಲ ಕುಟ ಐತಕಂಬುದವೆ, ಎಲ್ಲ ಮುಗಿಸ್ಕೊಟ್ಕೆ ಸಾಯ ಬಾ.
ಏ ಬಿಡ್ರಲ್ಲ, ಸಾಯಕ್ ಬಂದಿರೋ ನನ್ ಕಷ್ಟ ಏನಂತ ಕೇಳೋದ್ ಬಿಟ್ಬಿಟ್ಟು ಹಬ್ಬ ಮುಗಿಸ್ಕೊಂಡ್ ಸಾಯ ಅಂತಿದೆ ಇಲ್ಲ. ನೀನು ಫ್ರೆಂಡಾ?
ಏ ಅದೇನ್ ನಿನ್ ಕಷ್ಟ ಹೇಳ.
ಪ್ರೀತಿಸಿರೋ ಹುಡುಗಿನೂ ಕೈ ಕೊಟ್ಬಿಟ್ಟ, ಇತ್ತ ಮನ ಪರಿಸ್ಥಿತಿನೂ ಸರಿ ಇಲ್ಲ, ಸುತ್ತಮುತ್ತ ಎಲ್ಲ ಸಾಲ, ನೆಮ್ಮದಿನೇ ಇಲ್ದಂಗ ಆಗ್ಬಿಟ್ಟದಕ್ಕಲ್ಲ.
ಲವ್, ಇದನ್ನಾಕ ಎಲ್ಲ ಸಮಸ್ಯೆಗಳು ಬಗೆಹರಿತವ, ನಿನಗೆ ನೆಮ್ಮದಿನೂ ಸಿಗುತ್ತೆ.
ಈ ಮಣಿ ಹಾಕಬಿಟ್ರೆ ಎಲ್ಲ ಸರಿ ಆಗೋದ್ದಾ?
ಲವ್, ನೀನ್ ಅನ್ಕೊಂಡ್ರ ತರ ಜಾತ್ರೆಲಿ 50 ರೂಪಾಯಿ 100 ರೂಪಾಯಿ ಸಿಗುತ್ತಲ್ಲ ಆ ಮಣಿ ಎಲ್ಲ ಇದು. ಈ ಕರುಂಗಲಿ ಮಾಲೆಯನ್ನ ಕರುಂಗಲಿ ಮರದಿಂದ ಮಾಡಲಾಗುತ್ತದೆ. ಇದನ್ನ ಯಾರು ಬೇಕಾದ್ರೂ ಹಾಕೊಳ್ಬಹುದು. ಈ ಕರುಂಗಲಿ ಮಾಲೆಯನ್ನ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಕೂಡ ಹಾಕೊಂಡಿದ್ದಾರೆ. ಏಕೆಂದ್ರೆ ಇದನ್ನ ಹಾಕೊಳ್ಳೋದ್ರಿಂದ ನೆಗೆಟಿವ್ ಎನರ್ಜಿ ಎಲ್ಲ ದೂರ ಹೋಗಿ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತದೆ. ನಾವು ಮಾಡಬೇಕಾಗಿದ್ದ ಕೆಲಸದ ಕಡೆ ಗಮನ ಹರಿಸಬಹುದು. ನಾವು ಅನ್ಕೊಂಡಿರೋ ಕೆಲಸ 100% ಆಗುತ್ತದೆ. ಈ ಕರುಂಗಲಿ ಮಾಲೆ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇರೋದ್ರಿಂದ ಆನ್ಲೈನ್ ನಲ್ಲಿ ಫೇಕ್ ಪ್ರಾಡಕ್ಟ್ ಗಳು ಸಿಗ್ತವೆ. ಒರಿಜಿನಲ್ ಕರುಂಗಲಿ ಮಾಲೆ ಬೇಕು ಅಂದ್ರೆ ನೀಲಕಂಠ ಟ್ರೆಡಿಷನಲ್ ವೆಬ್ಸೈಟ್ ಹೋದ್ರೆ ಸಿಗುತ್ತದೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಕಾಂಟ್ಯಾಕ್ಟ್ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿದ್ದೀನಿ, ಕಾಲ್ ಮಾಡಿ. ಧನ್ಯವಾದಗಳು.
ಲವ್, ಒಂದ್ ನಿಂಬೆಹಣ್ಣು ಇದ್ರ ಕೊಡ್ಲ, ಮರ್ತ್ಬಿಟ್ಟಿತ್ತಾರ ಅದನ್ನ.
ನಿಮ್ಮೆಣ್ಲ ತಡಿ ಕೊಡ್ತೀನಿ ತಗಲ.
ಇದೇ ಕಟ್ ಮಾಡಿ ಕುಂಕುಮ ಹಾಕಿದ್ದು.
ಅಯ್ಯೋ ಉಂಡೆ ನಿಮ್ಮನೆಲ್ಲ ಕಾಣ್ತಿರಕಲ್ಲ, ಅವು ಎತ್ ಮಾಡ್ಬಿಟ್ಟದ. ನನ್ನ ಬೈಕ್ ಅಂತ ಕೂದ್ ಮಡಗಿದಿ, ಅದನ್ನೇ ತಂದ್ಕೋಟಿ.
ಓ ಹೌದಾ, thanks ಕಲ.
ಇದಕ್ಕೆ ಏನಾಯ್ತು?
ಕಿಶೋರಣ್ಣ ಬೈಕಲ್ಲಿ ಬಿದ್ದು ಆಕ್ಸಿಡೆಂಟ್ ಆಗ್ಬಿಡೋದು ಕಣ.
ಹೌದಾ?
ನೀ ಬೇಗ ಬಾ ನೀನು.
ಅವತ್ತು ಸ್ವಲ್ಪ ಬೈಕ್ ಕೊಡು ಅಂದ್ರ ಏನ್ಲಾ ಅಂದ ನೀನು?
Flash back.
Love ಮಗ, ಸ್ವಲ್ಪ ಬೈಕ್ ಬೇಕಿತ್ತಲ್ಲ.
ಬೈಕಾ? ಏ ಯಾವಾಗ್ಲೇ ಕೇಳೋದಲ್ಲ ಮಗ, ಈಗಷ್ಟೇ ನಮ್ ಬಾವ ತಗೊಂಡೋದ್ರು. ಯಾವಾಗ ನೋಡಿದ್ರು ಬೈಕ್ ಕೊಡು ಗಾಡಿ ಕೊಡು.
ಅವನು ಬೈಕ್ ಆಕ್ಸಿಡೆಂಟ್ ಆಗ್ಲಿ. ಓಂ ರುದ್ರಕಾಳಿ ಭದ್ರಕಾಳಿ ಚಂಡಿ.
ಏಯ್ ನನ್ನ ಮಕ್ಳ ನೋಡ್ಕೊಂಡು ಹೋಗಕ್ಕಾಗಲ್ವಾ?
ಏಯ್ ಯಾವನ್ ಕೇಳ್ತಾ? ಇದಕ್ಲ
ಕನ್ಸಲ್ ಅವನು ಹೊಡೆದ್ಬಿಟ್ನಕಲ್ಲ.
ನಿನಗೆ ಹೊಡೆದ್ಬಿಟ್ನಾ? ಬಾ. ನಿನಗೆ ಯಾವನ್ಲ ಹೊಡೆದಮ್ಮ?
ಏಯ್
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಿನ್ನ ಏನ್
ನನ್ನ ಮಕ್ಳ ನನ್ಗೇನೋ ಹೊಡೆದ್ಬಿಟ್ರಿ. ತಾಕತ್ತಿದ್ರೆ ನನ್ನ ಫ್ರೆಂಡ್ ಕೊಡಿರಿ.
ಅಯ್ಯನ್ ಏನೋ ಬಾಳ ನಿಗಿರ್ತಾ ಇದೀಯಾ? ಸುಮ್ನೆ ಮನೆಗೆ ಹೋಗಿ ಹುಚ್ಚೋಯ್ದು ಮಲ್ಕ.
ಲವ್, ನಿಂಗೋಸ್ಕರ ನಾ ಬಂದ್ರ ನಂಗೆ ಹೊಡಿಸ್ತಾಯ?
ಹೊಟ್ಟೆ ತುಂಬಿರೋನ್ಗೆ ಕಷ್ಟ ಗೊತ್ತಾಗಲ್ಲ, ಹಸಿವಿದ್ದವನ್ಗೆ ಊಟದ ಬೆಲೆ ಏನಂತ ಗೊತ್ತಾಗುತ್ತೆ. ಹೊಟ್ಟೆ ಹಸಿವು ಇರೋನ್ಗೆ, ಬಡವನಿಗೆ ಗೊತ್ತು ದುಡ್ಡಿನ ಬೆಲೆ, ಶ್ರೀಮಂತನಿಗೆ ಏನು ಗೊತ್ತು ದುಡ್ಡಿನ ಬೆಲೆ? ಹಸಿವಿದ್ದವನಿಗೆ ಗೊತ್ತು ಹಸಿವು ಬೆಲೆ, ಹಸಿವಿನ ಬೆಲೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಅಮ್ಮ ಅದಕಮ್ಮ
ನಮ್ ಕುಳಿ ಮೇಲೆ ದೇವ್ರು ಬಂದದ.
ದೇವ್ರು ಬಂದಿದ್ದು? ಯಾವ ದೇವ್ರಮ್ಮ ಬಂದಿರೋದು?
ಮಾರಮ್ಮ ಸರ್.
ಇಲ್ಲ ಕಾಳಮ್ಮ ಸರ್. ಇಲ್ಲ ಕಣ್ರಮ್ಮಿ, ಸಿದ್ದಪ್ಪಾಜಿ ಅಲ್ವಾ ಮ್ಯಾನೇಜರ್, ಸಿದ್ದಪ್ಪಾಜಿ ಬಂದಿರ್ಬೇಕು.
ಹೆಂಗಸಿನ ಸಿದ್ದಪ್ಪಾಜಿ ದೇವ್ರು ಬಂದ?
ನಿಮ್ಗೆ ಗೊತ್ತಾಗಲ್ಲ, ನಾನು ಹೇಳ್ತೀನಿ. ಚಾಮುಂಡಿ.
ಅವ್ವ ಚಾಮುಂಡವ್ವ.
ಸರಿ ಬಿಟ್ಕೋತಿತ್ತ ಸ್ವಾಮಿ.
ಅವ್ವ ತಾಯಿ, ನಮ್ ಕುಳಿ ಮೇಲೆ ಯಾಕೋ ಬಂದಿದೆ?
ನನ್ ಭಕ್ತಿ ಮೇಲೆ ಅವಾಗ ಅವಾಗ ನಾ ಬರ್ತಾ ಇರ್ತೀನಿ. ನನ್ ಭಕ್ತಿ ಕಷ್ಟ ಅಂದಾಗ್ಲೆಲ್ಲ ನಾ ಬರ್ತೀನಿ.
ಈಗ ನಿನ್ ಭಕ್ತಿಗೆ ಏನವ ಕಷ್ಟ ಆಗಿರೋದು?
ಅವಳಗ ದುಡ್ಡಿನ ಸಮಸ್ಯೆ ಆಗದ. ಸಂಘ ಬಂದು ದಿನ ದುಡ್ಡು ಕಟ್ಟು ದುಡ್ಡು ಕಟ್ಟು ಅಂತ ತೊಂದ್ರೆ ಕೊಡ್ತಾನ. ಇಲ್ಲೇ ದುಡ್ಡು ಕಟ್ಸ್ಕೊಳಕ್ ಬಂದಿದ್ದಾನ ನೋಡಿ. ನೆಕ್ಸ್ಟ್ ವರ್ಷ ನಿಮ್ ಮದುವೆ ಆಗ್ಬೇಕು ಅನ್ಕೊಂಡಿದ್ದೆ ಅಲ್ವಾ?
ಮುಕ್ಕಳವ.
ಇನ್ನೊಂದ್ಸಲ ಏನಾರ ನೀನ್ ನನ್ ಭಕ್ತಿಗೆ ದುಡ್ಡು ಕಟ್ಸ್ಕೊಳಕ್ ಬತ್ತು ಅಂದ್ರ ನಿನ್ ಮದುವೆ ಮುರಿದ್ ಬಿಡ್ತೀನಿ.
ಅವ್ವ ಹಂಗ್ ಮಾಡ್ಬಿಟ್ಟಕವ, ನಿನ್ ಭಕ್ತಿ ದುಡ್ಡು ಕಟ್ಟದೆ ಬೇಡ, ನಿನ್ ಮನ ಬರದೇ ಇಲ್ಲ.
ಬಂದಾರಿಗೆ ಸುಮ್ಕ ಇಲ್ಲ ಅನ್ಕೊಂಡು ತಿರುಗ್ ನೋಡ್ದೆ ಹೋಯ್ತಾರು.
ಏ ಅಡ್ಬಿಟ್ಬಿಟ್ಟು ಹೋಗು, ಬೇಗ ಮದುವೆ ಆಯ್ತಾ?
ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ.
ಬೇಗ ಬೇಗ ಕೆಲಸ ಮುಗಿಸ್ರೆ.
ಸಾವ್ಕಾರ ಇಬ್ರು ಕೈಲಿ ಐತಿಲ್ಲ ಸಾವ್ಕಾರ, ಇನ್ನೊಂದ್ ಇಬ್ರು ಕರೆಸಿ.
ಆಕಾಶಗಳಿನಿ ಕರ್ಕೊಬರ್ತೀನಿ, ಅಲ್ಲಿ ಮಾಡ್ತೀರಿ.
ಸಾವ್ಕಾರೆ, ಕೆಲ್ಸ ಕರ್ಕ ಬನ್ನಿ ಅಂದಿರಲ್ಲ, ಕರ್ಕ ಬಂದಿನಿ. ಸ್ವಲ್ಪ ಕಿವಿ ಮಂದ.
ಹೋಗಪ್ಪ, ಕುಡುಗ್ಲಿಸ್ಕೊಂಡು ಸತ್ತದರಿ.
ಏಯ್, ಏನ್ ಹೇಳ್ತಿದ್ದೆ ನೀನು? ಸತ್ತ ಸತ್ತ ತರಿ ಅಂತ, ಸತ್ತ ತರಿ ಅಂತ ನಿಂಗೇನ್ ಕೇಳ್ತು? ಏನಿಲ್ಲ, ಏನಿಲ್ಲ.
ಏನಪ್ಪ ಆಕಾಶ, ಇಂಥ ಕರ್ಕ ಬಂದ್ಬಿಟ್ಟಿದೆ.
ಮೇಲೆ ಸಕ್ಕರೆ ಸಿಕ್ಕಿದೆ ಅವ.
ಏಯ್, ನಿಂತ್ಕಲ್ಲ ಇಲ್ಲಿ. ಏನ್ ಆಗ್ದಲ್ಲ ಇಲ್ಲಿಗ?
ನಾ ಏನು ಹಾಕಿಲ್ಲ ಅಣ್ಣ.
ನಾನೇ ನೋಡಿನಿ, ಏನೋ ಆಗ್ದ, ಏನೋ ಆಗ್ದ ಗುರು.
ಇರ್ಲಿ ಬಿಡೋಣ, ಪರವಾಗಿಲ್ಲ.
ನಿಂಗೆ ಗೊತ್ತಾಗಲ್ಲ, ಸುಮ್ನಿರು. ಕುಡಿಲ.
ಅಣ್ಣ, ನಾ ಎಣ್ಣೆ ಕುಡಿಯಲ್ಲ.
ಕುಡಿ. ಏನು ಹಾಕಿರ್ಲಿಲ್ಲ ಅನ್ಸುತ್ತ.
ಏಯ್, ಅವ ಏನ್ ಹಾಕುದ್ನೋ ಇಲ್ವೋ ಗೊತ್ತಿಲ್ಲ, ನಾ ಸಾಯ್ಬೇಕು ಅಂತ ಎಣ್ಣೆಗ್ ವಿಷ ಹಾಕೊಂಡು.
No, I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after it. I got facts over facts over tracks, this and that. Spitting slow, spitting fast. I could roast, I could gas. Think I'm okay at last, but I don't know if that can erase all the past and the pettiness, a reflection of the emptiness. Hilarious, you think you're worth my time, you're delirious. Mysterious, because you hide behind a fake exterior. Inferior, you know I'll always be a bit superior. Get off of me, this ain't no humble brag. I want you to hear words, you can say them back. I want you to feel free from the chains at last, and to believe in what you got, it was built to last, yeah. Now that I've been put through hell, I never got anyone's help. I had to do it all myself. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a
ಏನಾಗ್ ನೋಡ್ತಾ ಇದ್ಯಾ? ಇದೂನು ನಾನೇ, ಇದೂನು ನಾನೇನೆ. ಅರ್ಥ ಆಗ್ಲಿಲ್ವಾ? ಇದು ಪಕ್ಕ ಕ್ಲಾಸು, ಇದು ಪಕ್ಕ ಮಾಸು.
ಬೇಬಿ, ಇತ್ತೀಚೆಗೆ ಕಬ್ಬನ್ ಪಾರ್ಕಲ್ಲಿ ಕಬ್ಬೆ ಕಾಣ್ತಾ ಇಲ್ಲ.
ನಾವಿಬ್ರು ನೆಡನಪ್ಪ.
ಚಿ ಪೋಲಿ.
ಬೈ ಗೊತ್ತು ಬಿಡು ಮಗ.
ನೀ ಬರ್ತಿದ್ದಾಗೆ ಇಂತೆದ್ ಕೊಡ್ತಾರೆ, ನೀ ಎಷ್ಟು ಮನೆ ಹಾಳ್ ಮಾಡಿದೀಯ ಲೊಪ್ಪರ್ ಮುಂಡೆ ಮಗನೇ.
ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಒಂದ್ ಶಾಟ್, ಮಧ್ಯಾಹ್ನದಿಂದ ಸಾಯಂಕಾಲದವರೆಗೂ ಒಂದ್ ಶಾಟ್, ಸಾಯಂಕಾಲದಿಂದ ರಾತ್ರಿವರೆಗೂ ಇನ್ನೊಂದ್ ಶಾಟ್.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಯಾವ್ದೋ ಹೊಸ ಪಿಗರ್ನೇ ತಕ ಬಂದ್ಬಿಟ್ಟಿದ್ಯಾ?
ಬೇಬಿ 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 ಬರ್ತೀಯಾ? ಹತ್ತು.
ಅಯ್ಯೋ ಲೋಪರ್ ಮುಂಡೆ ಲೌಡಿ.
ಎಷ್ಟೋ ಜನಕ್ಕ ಉಣ್ಣಕ್ಕಿರ್ಲಿ ತೊಳ್ಕೊಳಕ್ಕೂ ಕೈ ಇರಲ್ಲ. ನಿಮಗೆ ಕೈ ಇದ್ದರೂ ಒಂದು ಲೈಕ್ ಕೊಡ್ತಿಲ್ಲ, ಫಾಲೋ ಅಂತೂ ಮಾಡ್ತಾನೇ ಇಲ್ಲ. ಒಂದು ಲೈಕ್ ಕೊಡಿ, ಹಂಗೆ ಒಂದು ಫಾಲೋನೂ ಮಾಡಿ.
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗ.